ನಿನ್ನೆ ಒಂದು ಯಾವ್ದೋ ಒಂದು ಪೇಪರ್ ನೋಡಿದೀನಿ, ಅಲ್ಲೊಂದು ಮರ್ಡರ್ ಆಗಿದೆ, ಅದೊಂದು ಕೊಲೆ ಆಗಿದೆ, ಅವ್ರಿಗೂ ಒಂದು 10 ಲಕ್ಷ ಕೊಡಿ. ಇಲ್ಲೇನೋ ಒಂದು ಆಕ್ಸಿಡೆಂಟ್ ಆಗಿದೆ, ಅವ್ರಿಗೊಂದು 5,000 ಕೊಡಕ್ಕೆ ಹೇಳಿ. ರೋಡಲ್ಲಿ ನಾಳೆ ಏನೋ ಒಂದು ಆಗುತ್ತೆ, ಅವ್ರಿಗೊಂದು 20,000 ಕೊಡಿ. ಯಾಕೆ ಹಿಂಗೆಲ್ಲ ಮಾಡೋಣ ನೀವು? ರೇಣುಕಾ ಸ್ವಾಮಿಗೆ ಯಾಕೆ ಕೊಟ್ರಿ? ಆಮೇಲೆ ದರ್ಶನ್ ಸರ್ದು ಮೆಂಬರ್ಶಿಪ್ ಇದೆಯಾ ಫಿಲಂ ಚೇಂಬರ್ ಅಲ್ಲಿ? ಅವ್ರು ಹೋಲಿ ಮೆಂಬರ್ ಮಾಡ್ಬಿಟ್ಟವ್ರು ತಡಿಯಪ್ಪ, ಯಾರೋ ಒಬ್ರು ಮೆಂಬರ್ ಮಾಡ್ಬಿಟ್ಟವ್ರೆ, ಮೆಂಬರ್ಶಿಪ್ ಇದೆಯಾ? ಕಲಾವಿದ್ರು ಅವರು. ಫಿಲಂ ಚೇಂಬರ್ ಮೂರೇ ಜನಕ್ಕೆ ಮೆಂಬರ್ಶಿಪ್ ಅಂತ ಹೇಳಿದೆ, ನಿರ್ಮಾಪಕರು, ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್, ಮೂರೇ ಜನಕ್ಕೆ ಮಾತ್ರ ಮೆಂಬರ್ಶಿಪ್ ಇರೋದು. ಇವರು 25 ಲಕ್ಷ ಖರ್ಚು ಮಾಡಿ ಈ ಅಧ್ಯಕ್ಷರು 53 ಜನ ಕರ್ಕೊಂಡೋಗಿ ಗೋವಾಗೆ ಹೋಗಿ ಪಾರ್ಟಿ ಮಾಡ್ಕೊಂಡು ಒಬ್ರಿಗೊಬ್ರು ಜಗಳ ಮಾಡ್ಕೊಂಡು ಈ ಶೋಕಿ ಕೆಲಸ ಕಾರ್ಯಗಳಿಗೆಲ್ಲ 25 ಲಕ್ಷ 30 ಲಕ್ಷ ಸ್ವಂತ ದುಡ್ಡಿಂದ ಖರ್ಚು ಮಾಡ್ತಾರೆ. I agree. ಆದ್ರೆ ಒಬ್ಬ ದಾನ ಧರ್ಮ ಮಾಡ್ಬೇಕಾದ್ರೆ ನೀವು ಯಾಕೆ ಸರ್ 5 ಲಕ್ಷ 10 ಲಕ್ಷ ರೂಪಾಯಿ ಸ್ವಂತ ದುಡ್ಡಿಂದ ಕೊಡಲ್ಲ, ಮನೆ ದುಡ್ಡಿಂದ ಕೊಡಿ ಸರ್, ಭಗವಂತ ಮೆಚ್ತಾನೆ. ಸಂಘ ಸಂಸ್ಥೆ ದುಡ್ಡು ಯಾಕೆ ಸರ್ ಕೊಡ್ತೀರಾ? ನೀವು ಎಷ್ಟಾದ್ರೂ ದಾನ ಧರ್ಮ ಮಾಡಿ, I agree. ದಾನ ಧರ್ಮ ಮಾಡೋಕೆ ಲಿಮಿಟ್ ಇಲ್ಲ, ನಿಮ್ಮನ್ನ ಯಾರು ಕೇಳೋರಿಲ್ಲ. ಯಾಕೆ ನಿಮ್ ಸ್ವಂತ ದುಡ್ಡದು, ನೀವು ಕಷ್ಟಪಟ್ಟು ಬರ್ತಿರೋ ದುಡ್ಡದು. ಮೆಂಬರ್ಸ್ ದುಡ್ಡಲ್ಲಿ ಯಾಕೆ ಸರ್ ಫೋನ್ ಮಾಡ್ತೀರಾ 5 ಲಕ್ಷ ರೂಪಾಯಿ? ಏನ್ ರೈಟ್ಸ್ ಇದೆ ಮೆಂಬರ್ಸ್ ದುಡ್ಡು ಕೊಡೋಕೆ? ನಾನು ಫಿಲಂ ಚೇಂಬರ್ ಮೆಂಬರ್ ಸರ್, ನಾನು ಕೇಳೋ ರೈಟ್ಸ್ ಇದೆ, ಹಂಗಾಗಿ ನಾನು ಕೇಳ್ತಾ ಇದ್ದೀನಿ. ಎಲ್ಲಾ ಪ್ರೆಸ್ ಮೀಟು ನಾನು ಹೇಳ್ತಾ ಇದ್ದೀನಿ. ನಾನು ಅಲ್ಲಿ ಫಿಲಂ ಚೇಂಬರ್ಲಿ 2 ಸರಿ committee member, elected committee member. ಅಲ್ಲಿಂದ ಹೊರಗಡೆ ಬಂದು ನಾನು ಚೇಂಬರ್ ಮಾಡಿರೋದು. ಅಲ್ಲಿ ಯಾಕೆ ಹೊರಗಡೆ ಬಂದು ಚೇಂಬರ್ ಮಾಡಿದ್ದೀನಿ ಅಂದ್ರೆ, ಅಲ್ಲಿ ಬೈಲ ಮಾಡ್ಕೊಂತಾರೆ 3 ಜನಕ್ಕೆ ಮೆಂಬರ್ಶಿಪ್ ಕೊಡ್ಬೇಕು ಅಂತ, ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್, ಪ್ರೊಡ್ಯೂಸರ್, ಇನ್ ಯಾರಿಗೂ ಮೆಂಬರ್ಶಿಪ್ಪೇ ಇಲ್ಲ ಅನ್ನೋ ಬೈಲ ಅವ್ರು ಮಾಡ್ಕೊಳ್ಳೋದ್ರಿಂದ ನಾನೊಬ್ಬ ಹೇಳಿದ್ರೆ ಮಾತು ಅವ್ರು ಯಾರು ಕೇಳಲ್ಲ. ಅವ್ರು ಯಾರು ಕೇಳಲ್ಲ ಅಂದಾಗ ನಾವೇ ಹೊರಗಡೆ ಬಂದು ಮಾಡ್ಲೇಬೇಕು, ವಿಧಿ ಇಲ್ಲ. ನಮ್ಗೇನಾಗುತ್ತೆ ಚಿತ್ರರಂಗದಲ್ಲಿ ಹೆಂಗಾರೆ ಕಲಾವಿದ ದುಡ್ದಿಲ್ವಾ? ನಿರ್ದೇಶಕ ಬೇಡವಾ? ಕ್ಯಾಮ್ರಾಮನ್ ಬೇಡವಾ? ಮೇಕಪ್ ಮ್ಯಾನ್ ಬೇಡವಾ? ಮೀಡಿಯಾದವ್ರು ಬೇಡವಾ? ನೀವೆಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಮೆಂಬರ್ಶಿಪ್ ಕೊಡಿ. ನೀವ್ ಯಾಕೋ 3 ಬಿಂದು ಮಾತ್ರ ಬೈಲ ಮಾಡ್ಕೊಂಡಿದ್ದೀರಾ? ಸಿನಿಮಾ ರಂಗಕ್ಕೆ ಅವರೆಲ್ಲ ದುಡ್ದಿದ್ದಾರೆ ಸರ್. ಒಂದು ಫೌಂಡೇಶನ್ ತರ ನೀವು ಮೀಡಿಯಾ ಯೂಸ್ ಮಾಡ್ಕೋತೀರಾ, ಮೀಡಿಯಾ ಫ್ರೆಂಡ್ಸ್ನ, ಆದ್ರೆ ಮೆಂಬರ್ಶಿಪ್ ಕೊಡಲ್ಲ. ಕಲಾವಿದರು ನಿಮ್ಗೆ ಆಕ್ಟ್ ಮಾಡಕ್ ಬೇಕು, ಮೆಂಬರ್ಶಿಪ್ ಕೊಡಲ್ಲ. ನಿರ್ದೇಶಕರು ಆಕ್ಷನ್ ಕಟ್ ಹೇಳಕ್ ಬೇಕು, ಮೆಂಬರ್ಶಿಪ್ ಕೊಡಲ್ಲ. ಒಂದು ಮಾತೃ ಸಂಸ್ಥೆ ಅಂದ್ರೆ ಏನು? What is the meaning of ಮಾತೃ ಸಂಸ್ಥೆ? ಫಿಲಂ ಚೇಂಬರ್ ಅಂದ್ರೆ ಸಿನಿಮಾಗೆ ಶ್ರಮ ಪಡುವಂತ ಪ್ರತಿಯೊಬ್ಬರಿಗೂ ನೀವು ಮೆಂಬರ್ಶಿಪ್ ಕೊಡ್ಬೇಕು, ಅದೇ ಮಾತೃ ಸಂಸ್ಥೆ.
ಈಗ ನಿಮ್ಮಲ್ಲಿರೋ ಸದಸ್ಯರಿಗೆ ಹೆಂಗೆ ಚಾನ್ಸ್ ಕೊಡ್ತೀರಿ ನೀವು?
ಆಯ್ಕೆ ಯಾವ ರೀತಿ ಮಾಡ್ತೀರಿ ನೀವು?
ಕಲಾವಿದರು ಆಗ್ಲಿ, ಟೆಕ್ನಿಷಿಯನ್ಸ್ ಆಗ್ಲಿ.
ಸರ್, ನಾವು ಚಾನ್ಸ್ ಕೊಡುವಂತ ಕೆಲಸ ಫಿಲಂ ಚೇಂಬರ್ ಅಲ್ಲ ಸರ್.
ಹಾ,
ನಾವು ಅಲ್ಲಿ ಮೆಂಬರ್ ಮಾಡ್ಕೋತೀವಿ.
ಓಕೆ.
ನಮ್ಮಲ್ಲಿ ಯಾರೋ ಒಬ್ಬ ಡೈರೆಕ್ಟರ್ ಅವರು ಶಿವು ಅಂತ, ಸರ್ ನಮ್ಗೆ ಯಾರೋ ಒಬ್ರು ಆರ್ಟಿಸ್ಟ್ಗಳು ಒಂದು 10 ಜನ ಬೇಕು, ತಗೊಳಪ್ಪ ನಮ್ಮಲ್ಲೇ 50 ಜನ ಇದ್ದಾರೆ.
ಹಾ.
ಸರ್ ಮೇಕಪ್ ಮ್ಯಾನ್ ಬೇಕು, ತಗೋ ನಮ್ಮಲ್ಲೇ ಒಂದು 20 ಜನ ಇದ್ದಾರೆ. ಸರ್ ನಮ್ಗೆ ಯಾರೋ ಒಂದು PRO ಮೀಡಿಯಾದವ್ರು ಬೇಕು, ತಗೋ ನಮ್ಮ ಹತ್ರ ಒಂದು 3 ಜನ ಮೆಂಬರ್ ಆಗಿದ್ದಾರೆ, ಯೂಸ್ ಮಾಡ್ಕೊ, ನಮ್ಮ ಮೆಂಬರ್ಗಳು ಯೂಸ್ ಮಾಡ್ಕೊಂಡು ಅವಕಾಶ ಕೊಡಿ ಅಂತ ನಾವು ಹತ್ರ ಪುಷ್ ಅಪ್ ಮಾಡ್ತೀವಿ. ಅವ್ರ ಹತ್ರ ಅಮೌಂಟ್ ಇಸ್ಕೊಂಡು ನಾವು ಅವಕಾಶ ನಾವು ಗ್ಯಾರಂಟಿ ಕೊಡ್ತೀವಿ ಅನ್ನೋ ಒಂದು ಭರವಸೆ ಇಲ್ಲ. ನಮ್ಮಲ್ಲಿ ಯಾರಾದ್ರೂ ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಮೇಕಪ್ ಆಗಲಿ, ಯಾರಾದ್ರೂ ನಮ್ಗೆ ಇಂಥದ್ದು ಬೇಕು ಅಂದಾಗ ಅಂಥವ್ರು ಪೂರ್ತಿಯಾಗಿ ನಮ್ಮಲ್ಲಿ ಸಿಗ್ತಾರೆ. ಯಾಕೆಂದ್ರೆ ನಮ್ಮಲ್ಲಿ A to Z department ಇರೋದ್ರಿಂದ ಬರೀ ನಿರ್ದೇಶಕರು ಮಾತ್ರ ಮೆಂಬರ್ ಅಲ್ಲ, ಸುಮಾರು ಸಂಘ ಸಂಸ್ಥೆಗಳಿಗೆ ಆಲ್ರೆಡಿ ನೋಡಿದಿರಾ, ನಿರ್ದೇಶಕರ ಸಂಘ, 300-600 ಜನ ಬರೀ ನಿರ್ದೇಶಕರೇ ಇರ್ತಾರೆ. ಕಲಾವಿದರ ಸಂಘ ಬರೀ ಕಲಾವಿದರೇ ಇರ್ತಾರೆ. ನಿರ್ಮಾಪಕರ ಸಂಘ ಬರೀ ನಿರ್ಮಾಪಕರೇ ಇರ್ತಾರೆ. ನಮ್ದು ಆ ಸಂಘ ಅಲ್ವಲ್ಲ, ಫಿಲಂ ಚೇಂಬರ್ ಮಾತೃ ಸಂಸ್ಥೆ, A to Z membership.